ಯಾರ ಹತ್ರ ಮಖ ಕೆಡ್ಸ್ಕೊಬೇಡ್ರಿ. ಮಖ ಕೆಡ್ಸ್ಕೊಂಡ್ರೆ ನಿಮಗೆ ಜಿದ್ದು ಮಾಡಕ್ಕೆ ಹೋಗ್ಬೇಡ್ರಿ. ಇದ್ಮೇಲೆ ಜಿದ್ದು ಮಾಡ್ಕೊಂತ ಹೋದರೆ ಇದು ಸುಮ್ಮನೆ ನೀವು ಭಾಳ ದಿನ ಇರಲ್ಲ. ಜಿದ್ದು ಮಾಡಲಿಲ್ಲಂಗೆ ಖುಷಿ ಖುಷಿಯಾಗಿರಿ. ತಾರ ತಿಗಡಿ ಮಾಡೋದು ಬಿಟ್ಟು ನೀವು ಒಂದು ಲೆಕ್ಕಕ್ಕೆ ಎಲ್ಲರ ತಗು ಚೆನ್ನಾಗಿದ್ದರೆ ನಿಮಗೆಲ್ಲ ಚೆನ್ನಾಗಣ.
ಇಂಟ್ರಡಕ್ಷನ್ ಕೊಡೋಣ.
ನಮ್ಮ ಹೆಸರು ಅಣ್ಜಿ ಪುನೀತ್ ಅಂತ. ನಮ್ಮದು ದುರ್ಗಾದೇವಿ ಸೈಕ ಸೈಕ್ ಮಾರಿ ಅಂತ ಅಲಿಯಾಸ್. ಇವಾಗ ನಮ್ಮ ಹುಡ್ರು ಚೌಡೇಶಿ, ವಿಕಾಸ, ರಾಕೇಶ್ ಅಂತ, ಮತ್ತು ಪವನ್ ಅಂತ ಬಂದರು ಕುರಿ ಓನರ್. ದೇವಿ ಸೈಕ್ ಮಾರಿ ಗ್ರೂಪ್ ಇದು, ಅಲಿಯಾಸ್ ದುರ್ಗಾದೇವಿ ಅಂತ ಸೈಕ್ ಮಾರಿನ ಅಂತ ಆಡೋದು ಇದು. ಇದು ನಮ್ಮ ಗ್ರೂಪ್ ಅಣ್ಣ ಇದು. ಇನ್ನು ಹುಡ್ರು ಅದರ ಬಂದಿಲ್ಲ, ಇವಾಗ ಇಷ್ಟು ಅದೀವಿ.
ಅಣ್ಣ, ಎಲ್ಲಿಂದ ತಂದ್ರಣ? ಎಷ್ಟಲ್ಲ ಆಗ್ತಣ್ಣ?
ಎಂಟಲ್ಲಾಗ ತಗೊಂಬಂದ್ವಿ ಇದನ್ನ. ಜೀವ ಬೆಣ್ಣೆಪೇಟೆ ಜೀವನ ಹತ್ರ ಜೋಗಣ್ಣ ಅಂತ ಅವ್ರ ಹತ್ರ ಇತ್ತು ಕುರಿದು ಫಸ್ಟಿಗೆ ಎಂಟಲ್ಲಲ್ಲಿ ನಾವು ತಗೊಂಬಂದ್ವಿ. ಹೊಸ್ಬಾಯಾಗಿತ್ತು ಅವಾಗ. ಇವಾಗ ತಗೊಂಬಂದು ನಾವು ಸುಮಾರು ಒಂದು ಏಳು ಎಂಟು ತಿಂಗಳಾಗಿರ್ಬೋದು.
ಏಳು ತಿಂಗಳು.
ಒಂದು ಇಪ್ಪತ್ತಿಗೆ ತಗೊಂಬಂದ್ವಿ. ಈಗ ನಾವು ಎರಡೂವರೆ ಲಕ್ಷ ಕೇಳಿದರೂ ಕೊಟ್ಟಿಲ್ಲ ಕುರಿ. ಈಗ ನಾವು ಹಣ ಹೊಡಿಬೇಕು ಅನ್ನೋದು ಭಾಳ ಆಸೆ ಐತಿ ಇದ್ರಾಗೆ, ಹಂಗಾಗಿ ಇಟ್ಕೊಂಡಿವಿ, ಕೊಟ್ಟಿಲ್ಲ ನಾವು.
ಎಷ್ಟು ಕಣ ಆಗೈತಣ್ಣ?
ಅಣ್ಣ ಈಗ ಒಂದು ಆರು ಕಣ ಆಗೈತಣ್ಣ ನಮಗೆ ಗೊತ್ತಿದ್ದಂಗೆ. ನಮ್ಮ ಹತ್ರ ಅವ್ರ ಹತ್ರ ಎಷ್ಟಾಗೈತೋ ಗೊತ್ತಿಲ್ಲ, ಅದು ನಾವು ಕೇಳಿಲ್ಲ, ಯಾಕಂದ್ರೆ ನಾವು ತಂದೀವಿ. ನಮ್ಮ ಹತ್ರ ಮಾತ್ರ ಆರು ಕಣ ಆಗಿದೆ, ನಾಲ್ಕು ಫಸ್ಟ್ ಆಗಿದೆ, ಎರಡು ಒಂದು ತರ್ಡು ಒಂದು ಸೆಕೆಂಡ್ ಆಗಿದೆ. ಮೊನ್ನೆ ರೀಸೆಂಟಾಗಿ ಒಂದು ಸೆಕೆಂಡ್ ಆಯಿತು. ಒಳ್ಳೊಳ್ಳೆ ಕುರಿ ಹೊಡೆದು ಆಟ ಮಾತ್ರ ಭಾಳ ಚೆನ್ನಾಗಿದೆ. ಒಳ್ಳೊಳ್ಳೆ ಕುರಿಗೆ ಹೊಡೆದು ಸೆಕೆಂಡ್ ಆಗಿದೆ. ಆ ಒಳ್ಳೊಳ್ಳೆ ಕುರಿ ಹೆಸರು ಹೇಳೋದು ಬೇಡ, ಯಾಕಂದ್ರೆ ಎಲ್ಲ ಕುರಿನೇ ಒಟ್ಟು ಆಡಿದ್ದು ಚೆನ್ನಾಗಿ ಆಡಿದೆ ಕುರಿ, ಸೆಕೆಂಡ್ ಆಗಿದೆ ಮೊನ್ನೆ. ದುಗ್ಗಮ್ಮನ ಕಣದಾಗ ಫೋರ್ತ್ ಆಗೋದು ಕುರಿ ಇದು, ಫೋರ್ತ್ ಆಗೈತೆ ಹೊಸಬಾಯಾಗ ಫೋರ್ತ್ ಆಗೈತೆ ಇದು. ಹಂಗಾಗಿ ನಮಗೆ ಹಿಡಿಸ್ತು ಕುರಿ ತಗೊಂಬಂದೀವಿ.
ಫುಡ್ ಮೇಂಟೈನ್ ಯಾವ ಥರ ಮಾಡ್ತೀರಣ್ಣ?
ಅಣ್ಣ, ಬೆಳಗ್ಗೆ ಒಂದೂವರೆ ಕೆ ಜಿ ಕಾಳು ಹಾಕ್ತೀವಣ್ಣ. ಬೆಳಗ್ಗೆ ಒಂದೂವರೆ ಕೆ ಜಿ ಕಾಳು ಹಾಕ್ತೀವಣ್ಣ. ಒಂದು ಲೀಟ್ರ್ ಹಾಲು ಹಾಕ್ತೀವಣ್ಣ ಬೆಳಗ್ಗೆ. ಮತ್ತು ಮಧ್ಯಾಹ್ನ ಗಿಧ್ಯಾಹ್ನ ಏನಾನ ಕಾರಣ ಸಂಜೆ ಮಾತ್ರ ಒಂದು ಮುಕ್ಕಾಲು ಟ್ರೇ ಹುಲ್ ತು ಹುಲ್ ತುರುಕ್ತೀವಣ್ಣ. ತುರುಕಾದ್ಮೇಲೆ ಒಂದು ಲೀಟ್ರ್ ಹಾಲು ಹಾಕಿ ಕೈ ಬಿಡ್ತೀವಣ್ಣ. ಬೆಳಗ್ಗೆ ಮಾತ್ರ ವಾಕ್ ಹಿಡಿತೀವಣ್ಣ. ಬೆಳಗ್ಗೆ ಐದು ಗಂಟೆಗೆ ವಾಕ್ ಹಿಡಿತೀವಿ ಅಣ್ಣ. ಹಾಲಿನ ಜೊತೆಗೆ ಒಂದು ಎರಡು ಮೊಟ್ಟೆ ಹಾಕ್ತೀವಣ್ಣ. ಬೆಳಗ್ಗೆ ಎರಡು, ಸಂಜೆ ಎರಡು ಮೊಟ್ಟೆ ಹಾಕ್ತೀನಣ್ಣ.
ಅಣ್ಣ, ನಿಮ್ಮ ಕುರಿ ಗುಣ ಸ್ವಭಾವ ಯಾವ ಥರ ಸ್ವಲ್ಪ ಹೇಳ್ರಣ್ಣ.
ಅಣ್ಣ ಇದ್ರ ಸ್ವಭಾವ ಬಂದುಬಿಟ್ಟು ಇದು ಇಲ್ಲಿ ಮನೆ ಹತ್ರ ಸಣ್ಣ ಹುಡುಗರು ಬಂದ್ರೂ ಯಾರಿಗೂ ಏನು ಹೊಡೆಯಲ್ಲ ಅಣ್ಣ. ಇದು ಕಣದಾಗ ಮಾತ್ರ ಕುರಿ ರಾಕ್ಷಸ ಅಣ್ಣ, ಯಾರ ಕೈಯಾಗೂ ನಿಲ್ಲಲ್ಲ. ಅವ್ರು ಪುನೀತಣ್ಣ ಅಂತ ಅವ್ರ ಕೈಯಾಗ ಮಾತ್ರ ನಿಲ್ಲೋದು, ಅವರೇ ಕುರಿ ಬಿಡೋದು ಕಣದಾಗೆ. ಮತ್ತು ಪವನ ಅಂತಂದರೆ ಅವರೇ ಓನರ್, ಅವರು ಬಿಡ್ತಾರೆ ಕುರಿನ. ಅಂದರೆ ಕಣದಾಗ ಮಾತ್ರ ಭಾರಿ ಅಣ್ಣ, ಯಾರೂ ಮುಟ್ಸ್ಕೊಳಲ್ಲ ಕಣದಾಗ ಮಾತ್ರ, ಫುಲ್ ರ್ಯಾಶ್ ಕುರಿ. ನಾ ಗುಡ್ದಾಗ ಮಾತ್ರ ಯಾರಿಗೂ ಹೊಡೆಯಲ್ಲ ಅಣ್ಣ. ಗುಡ್ದಾಗೆ ಸುಮ್ಮನೆ ಮಗು ಥರ ಇರ್ತೈತೆ, ಸಣ್ಣ ಹುಡುಗರು ಬಂದು ಮುಟ್ಟಿದ್ರು ಸುಮ್ಮ ಮುಟ್ಸ್ಕೊಂತಣ್ಣ. ಮೇಯ್ಸೋರೆಲ್ಲ ಆರಾಮಾಗಿ ಮೇಯ್ಸ್ಬೋದಣ್ಣ ಕುರಿನ.
ಆಟ ಯಾವ ಥರ ಸ್ವಲ್ಪ ಹೇಳ್ರಣ್ಣ.
ಅಣ್ಣ ಈ ಕುರಿ ಹೊರಗೆ ಬಂದುಬಿಟ್ಟು ಯಾವ ಕುರಿಗೂ ಒಂದು ಕುರಿಗೂ ಬಿಟ್ಕೊಟ್ಟಿಲ್ಲ ಕುರಿ ಮಾತ್ರ ಹೊರಗೆ. ಕಣದಾಗ ಹಂಗಣ್ಣ, ಕುರಿ ಯಾವ ಥರ ಬರುತ್ತೆ ಆ ಥರ ನೋಡ್ಕೊಂಡು ಡಿಸೈಡ್ ಹೊಡ್ತಾ ಹೊಡಿತೈತಣ್ಣ. ಹೊಡೆದ್ರ ಹೊಡ್ತಕ್ಕೆ ಕುರಿ ನೆಕ್ಸ್ಟ್ ಕಣದಾಗ ಆಡ್ತೈತೆ ಇಲ್ಲ ಡೌಟ್ ಐತಣ್ಣ, ಆ ಥರ ಆಡ್ತೈತಣ್ಣ ಕುರಿ ಮಾತ್ರ. ಓವರ್ ಸ್ಪೀಡ್ ಅಣ್ಣ ಕುರಿದು. ಇದುವರೆಗೂ ಎಲ್ಲಿ ಆಟ ಗೀಟ ಸ್ಲೋ ಮಾಡಿಲ್ಲ ಕುರಿ ಮಾತ್ರ. ಮಾತ್ರ ಕುರಿ ಮಾತ್ರ ಭಾರಿ ಚೆನ್ನಾಗಿ ಆಡ್ತೈತಣ್ಣ. ಅಣ್ಣ ಹೊರಗೆ ಮಾತ್ರ ಒಂದು ಕುರಿಗೂ ಬಿಟ್ಕೊಟ್ಟಲ್ಲ ಅಣ್ಣ. ಹೊರಗೆ ಒಂಥರ ಅದು ರಾಕ್ಷಸನ ಥರ ಆಡ್ತೈತಣ್ಣ ಹೊರಗೆ ಕುರಿ. ಹೊರಗೆ ಹಂಗೆ ಆಡ್ತೈತೆ, ಒಳಗೆ ಹಂಗೆ ಆಡ್ತೈತಣ್ಣ ಕುರಿ ಮಾತ್ರ ಭಾಳ ಚೆನ್ನಾಗಿ ಆಡ್ತೈತಣ್ಣ ಕುರಿ.
ಕುರಿ ಮನಸ್ಸು ತೃಪ್ತಿ ಆಗಂಗೆ ಆಡಿದ್ದು ಯಾಕಣ್ಣ?
ಅಣ್ಣ ಮಾಯ್ಕೊಂಡು ಕಣಣ್ಣ, ಮಾಯ್ಕೊಂಡು ಕಣದಾಗ ಮಾತ್ರ ಕುರಿ ಒಂಥರ ರಾಕ್ಷಸನ ಥರ ಆಡೈತಣ್ಣ ಒಟ್ಟು ಕುರಿ ಮಾತ್ರ. ಕುರಿ ಒಂದು ಮರಿಗೂ ಬಿಟ್ಕೊಟ್ಟಲ್ಲ ಮಾಯ್ಕೊಂಡು ಕಣದಾಗೆ ಅಣ್ಣ. ಕುರಿ ರಕ್ತ ಬಂದತ್ತಣ್ಣ, ಡೂಬು ಗೀಬು ಅಣಿ ಗಿಣಿ ಎಲ್ಲ ಫುಲ್ ರಕ್ತ ಬಂದ್ರೂ ಕುರಿ ಮಾತ್ರ ಒಂದು ಮರಿ ಬಿಟ್ಕೊಡ್ಲಂಗೆ ತಡಾಗೈತಣ್ಣ ಅವತ್ತು. ಅವತ್ತು ಮಾತ್ರ ಕುರಿ ಮಾತ್ರ ಭಾರಿ ಆಡೈತಣ್ಣ.
ಒಂದು ಇಪ್ಪತ್ತು ರೆಡಿ.
ಒಂದು ಒಂದು ನೂರು ನೂರೈವತ್ತು ಹೊಡ್ತ ಆಡೈತೆ, ಒಂದು ನೂರು ನೂರೈವತ್ತು ಹೊಡ್ತ ಆಡಿ ತರಡಾಗೈತಣ್ಣ. ಅವತ್ತು ಮಾತ್ರ ನಮಗೆ ಒಳ್ಳೆ ಇದಾಗೈತಣ್ಣ ಕುರಿ ಮೇಲೆ. ಅಣ್ಣ ದುರ್ಗದ ಕಣದಾಗ ಮಾತ್ರ ಇದು ದುರ್ಗದ ಕಣದಾಗ ಹಾಕಿದಾಗ ಇದು ಯಾವ ಕುರಿ ಅಂತ ಗೊತ್ತಿದ್ದಿಲ್ಲ. ಈಗ ಹೋಗಿ ದುರ್ಗದ ಭಾಗದಾಗೆ ಸೈಕ್ ಮಾರಿ ಅಂತ ಕೇಳಿದರೆ ಈ ಕುರಿ ಹೇಳ್ತಾರಣ್ಣ. ಈ ದುರ್ಗದಾಗ ಏನು ಆಡೈತಂತ ದುರ್ಗದ ಜನತೆಗೆ ಗೊತ್ತಣ್ಣ ಈ ಕುರಿ ಬಗ್ಗೆ. ದುರ್ಗದಾಗ ಮಾತ್ರ ಎ ಒನ್ ಆಟ ಐತಣ್ಣ ಕುರಿ ಮಾತ್ರ. ಅಲ್ಲಿ ದುರ್ಗದ ಕಣದಾಗ ಮಾತ್ರ ಎ ಒನ್ ಆಟ ಅಣ್ಣ ಅದ್ರದ್ದು.
ಯಾರು ಕೊಡ್ತೀರಣ್ಣ ವ್ಯಾಪಾರಕ್ಕೆ ಕೇಳಿದ್ರೆ?
ಅಣ್ಣ ವ್ಯಾಪಾರಕ್ಕೆ ಭಾಳ ಜನ ಬಂದು ಕೇಳ್ಯಾರಣ್ಣ, ಎರಡು ಎರಡೂವರೆ ಲಕ್ಷಕ್ಕೆ ಶೂಟಿಗೆ ಕೇಳ್ಯಾರಣ್ಣ. ಕ್ಯಾಶ್ ಹಿಡ್ಕೊಂಬಂದು ಇಲ್ಲಿ ಮನೆ ಹತ್ರ ಕೇಳ್ಯಾರಣ್ಣ. ನಾವು ಯಾರಿಗೂ ಕುರಿ ಕೊಟ್ಟಲ್ಲಣ್ಣ, ಕುರಿ ಕೊಡಲ್ಲಣ್ಣ. ಕಣ ಹೊಡಿಬೇಕಂತಾನೆ ಕುರಿ ತಂದೀವಿ. ಕುರಿ ನಾವು ಬೇಕಂದ ಕಾಲಕ್ಕೆ ಕೊಡ್ತೀವಣ್ಣ. ನಮಗೆ ಏನಾರು ಇದಾತಂದರೆ ಅಲ್ಲಿವರೆಗೆ ನಾವು ಯಾವುದೇ ಕಾರಣಕ್ಕೂ ಕುರಿ ಕೊಡಲ್ಲಣ್ಣ.
ಕುರಿ ಕೊಟ್ಟವ್ರಿಗೆ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಣ್ಣ?
ಹಾಂ, ಹೊಸ್ದಾಗಿ ಕುರಿ ಕಟ್ಟೋರಿಗೆ ಹೇಳೋದಂದೆ, ದೊಡ್ಡ ರೊಕ್ಕ ಹಾಕಿ ಕುರಿ ತರಬೇಡ್ರಿ. ಯಾವತ್ತೂ ನಿಮಗೆ ಎಷ್ಟು ಅನುಕೂಲ ಆಕತ್ತ ಅಷ್ಟೇ ಕಮ್ಮಿ ರೊಕ್ಕದಾಗೆ ತರ್ರಿ. ಅದು ಒಂದು ಸ್ವಲ್ಪ ಬೆಳೀತಾ ಬೆಳೀತಾ ನಿಮಗೆ ಗೊತ್ತಾಗುತ್ತೆ. ಕುರಿ ಫೀಲ್ಡ್ ಅಡ್ಡಾಡಿ ಅಡ್ಡಾಡಿದಂಗೆಲ್ಲ ಗೊತ್ತಾಗುತ್ತೆ, ಕಣ ಅಡ್ಡಾಡ್ದಂಗೆ ಎಲ್ಲ ನಿಮಗೆ ಅನುಕೂಲ ಅಷ್ಟೇ ಲೆಕ್ಕಕ್ಕೆ ಇದು ಮಾಡ್ಕೊಳ್ರಿ. ಯಾಕಂದರೆ ಇದು ಕುರಿ ಫೀಲ್ಡ್ ಇಷ್ಟಕ್ಕೆ ಮುಗಿಯಲ್ಲ, ಭಾಳ ಐತೆ. ಇದ್ರಾಗ ಯಾರ ಹತ್ರ ಮಖ ಕೆಡ್ಸ್ಕೊಬೇಡ್ರಿ. ಮಖ ಕೆಡ್ಸ್ಕೊಂಡ್ರೆ ನಿಮಗೆ ಜಿದ್ದು ಮಾಡಕ್ಕೆ ಹೋಗ್ಬೇಡ್ರಿ. ಇದ್ಮೇಲೆ ಜಿದ್ದು ಮಾಡ್ಕೊಂತ ಹೋದರೆ ಇದು ಸುಮ್ಮನೆ ನೀವು ಭಾಳ ದಿನ ಇರಲ್ಲ. ಜಿದ್ದು ಮಾಡಲಿಲ್ಲಂಗೆ ಖುಷಿ ಖುಷಿಯಾಗಿರಿ. ತಾರ ತಿಗಡಿ ಮಾಡೋದು ಬಿಟ್ಟು ನೀವು ಒಂದು ಲೆಕ್ಕಕ್ಕೆ ಎಲ್ಲರ ತಗ ಚೆನ್ನಾಗಿದ್ದರೆ ನಿಮಗೆಲ್ಲ ಚೆನ್ನಾಗಣ. ಇದೊಂದು ಹೇಳೋದಂದರೆ ನೀವು ಎಲ್ಲರ ಹತ್ರ ಚೆನ್ನಾಗಿರ್ರಿ. ಸುಮ್ಮನೆ ಅವನು ಇವನು ಅಂದ ಇವನು ಅಂದ ಅವನ್ನೆಲ್ಲ ಮಾಡಬೇಡ್ರಿ. ಆರಾಮ ನಿಮ್ಗೆ ಸೋತರು ಗೆದ್ದರು ಒಂದೇ ಬುದ್ಧಿ ಇಟ್ಕೊಳ್ರಿ. ಸೋತು ಸೋತ ಕೂಡಲೇ ಎಲ್ಲ ಮುಗಿದೋಗಿರಲ್ಲ. ಇನ್ನು ಸೋತ್ರೆ ಗೆಲುವು ಇದ್ದೇ ಇರ್ತೈತೆ. ಗೆದ್ದು ಗೆದ್ದ ಕ್ಷಣ ಎಲ್ಲ ಮುಗಿಯಲ್ಲ, ಸೋತರೆ ಎಲ್ಲ ಮುಗಿಯಲ್ಲ. ನಿಮಗೆ ಅನುಕೂಲ ಆಗೋವರೆಗೂ ಇದು ಮಾಡ್ಕೊಳ್ರಿ.